ಎದೆಯಲ್ಲಿ ಭಯದ ಬಿರುಗಾಳಿ ಬೀಸಬಲ್ಲ ನಾಯಕರಲ್ಲಿ ಡಿಕೆಶಿ ಮೊದಲಿಲ್ಲಿ. ಕೈ ಮುಗಿದರೆ ತಲೆಬಾಗೋ, ಕೈಯ ಹಿಡಿದು ಮುಂದೆ ಸಾಗೋ, ಕನಕಪುರದ ಬಂಡೆ ಇವನು, ಕನ್ನಡಿಗರ ಮನೆ ಮಗನು. ಹೆಸರಲ್ಲೇ ದಮ್ಮು ಇದೆ, ಮುಂದೆ ಗುರಿಯು.
ಮುಖಂಡರುಗಳು, ಎಲ್ಲಾ ರೈತ ಬಾಂಧವರು, ಎಲ್ಲಾ ಮಹಿಳೆಯರು ಡಿಕೆ ಸುರೇಶ್ ಅವ್ರನ್ನ ಮನೆ ಮಗಂತೀರು, ನಮ್ಮ ಮನೆ ಮಗ ಏನಿದ್ದಾರೆ ಆ ತರ ನೋಡ್ತಾ ಇದಾರೆ. ನಮ್ ಜನ ಎಲ್ಲ ಕೂಡ್ಲಿ ನಮ್ಮ ಏನು ಹೂವಂಬಳ್ಳಿ ಹೋಗ್ಲಿ ಜನ ಇದ್ದಾರೆ, ಅವರು ಖುದ್ದು ಕನಕಪುರ ತಾಲೂಕರು ಮನೆ ಮಗನ್ ನೋಡ್ತಾರೆ. ಅದರಲ್ಲೂ ಹೂವಂಬಳ್ಳಿ ಹೋಗ್ಲಿ ನಮ್ಮ ಹೋಬ್ಳಿಯವರು, ನಮ್ಮ ಪಕ್ಕದೂರವರು, ನಮ್ಮೂರವರು ಅಂತೇಳಿ ಹೂವಂಬಳ್ಳಿ ಹೋಗ್ಲಿ ಜನ ಇರ್ತಾರೆ. ಅವ್ರ ಮನೆ ಮಗನ್ ತರ ತಿಳ್ಕೊಂಡು ಎಲ್ಲಾರು ಆಶೀರ್ವಾದ ಮಾಡಕ್ ಬಂದಿದ್ದಾರೆ. ಸುಮಾರು ಮೂರಿಂದ ನಾಲ್ಕು ಸಾವಿರ ಜನ ಬಂದು ಆಶೀರ್ವಾದ ಮಾಡಕ್ ಬಂದಿದ್ದಾರೆ. ಅದು ಬಿಸಿಲು ಇದ್ರೆ ಲೆಕ್ಕಿಸ್ತೆ ಮಹಿಳೆಯರು ನಮ್ಮ ಮನೆ ಮಗ ಬರ್ತಾರೆ, ಆಶೀರ್ವಾದ ಮಾಡ್ಲೇಬೇಕು ಅಂತ ಎಲ್ಲ ವೈಯಕ್ತಿಕವಾಗಿ ಅವರೇ ಎಲ್ಲ ಬಂದು ಎಲ್ಲ ಆಶೀರ್ವಾದ ಮಾಡಿ ಹೋಗಿದ್ದಾರೆ. ನೀವೇ ನೋಡಿದಿರಿ ಕಣ್ತುಂಬ. ಅದರಿಂದ ಈ ಭಾಗದಲ್ಲೇ ಅತಿ ಹೆಚ್ಚು ಲೀಡ್ ಕೊಡ್ಬೇಕು ಅಂತ ಹೇಳಿ ಎಲ್ಲಾ ನಮ್ಮ ತಾಯಂದಿರು, ನಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿದಿರು ಎಲ್ಲಾರು ಕೂಡ ಆಶಿಸ್ತಿದ್ದಾರೆ.
ಅದೇ ಮೈತ್ರಿ ಇರೋದು ಎಲ್ಲ ಓಟ್ ಏನಾರು ಡಿವೈಡ್ ಆಗ್ಬೋದು ಸರ್.
ಏನ್ ಮೈತ್ರಿ ಇದ್ರು ಇಲ್ಲಿ ಏನಾಗಲ್ಲ. ಅವ್ರಿಲ್ಲಿ ಏನ್ ಮೈತ್ರಿ ಮಾಡ್ಕೊಂಡಿದ್ದಾರೆ, ಬಿಜೆಪಿ ಇಲ್ಲ ಬಿಡಿ. ಜೆಡಿಎಸ್ ನವರು ಇಲ್ಲಿ ಪ್ರಮುಖ ಮುಖಂಡರುಗಳು ಯು ಕೆ ಸ್ವಾಮಿ ಅವರು, ಅವರು ಅವ್ರ ಸತ್ರು ಕೂಡ ಅವ್ರ ಮುಖ ನೋಡಕ್ಕೂ ಬರ್ಲಿಲ್ಲ, ಅವ್ರ ಸ್ವಾತಂತ್ರ್ಯ ಹೇಳಕ್ಕೂ ಬರ್ಲಿಲ್ಲ. ಅದರಿಂದ ಜನ ಎಲ್ಲ ಅವ್ರ ಮೇಲೆ ಆಕ್ರೋಶ ಭರಿತರಾಗಿದ್ದಾರೆ. ಅವ್ರಿಗೆ ಯಾವುದೇ ಅವ್ರ ಅವ್ರ ಮಾತಿಗೆ ಕವಡೆ ಕಾಸಿನ ಕಿಮ್ಮತ್ತು ಇಲ್ಲ ಇಲ್ಲಿ. ಅವ್ರೇನು ಅಭಿವೃದ್ಧಿನೂ ಮಾಡಿಲ್ಲ, ಬರೀ ಸುಳ್ಳು ಹೇಳ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲಾರು ಕೂಡ ನಮ್ಮ ಮನೆ ಮಗ ಡಿಕೆ ಸುರೇಶ್, ಎಲ್ಲ ಡಿಕೆ ಸುರೇಶ್ ಪರವಾಗಿದ್ದಾರೆ.
ಅಲ್ಲಿ ಕೇಂದ್ರದ ನಾಯಕರು ಬಂದು, ಬಿಜೆಪಿ ನಾಯಕರು ಬಂದು ಬೆಂಗಳೂರು ಗ್ರಾಮಾಂತರ ಒಂದು ಐದು ಲಕ್ಷ ಅಂತರಿಂದ ಗೆಲ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಅವ್ರು ಹೇಳ್ಕೊತಾರೆ ಬಾಯ್ಲಿ. ರಿಸಲ್ಟ್ ಆದ್ಮೇಲೆ ಜೂನ್ ನಾಲ್ಕು ನೋಡಿ ಡಿಕೆ ಸುರೇಶ್ ಅವರೇ ಒಂದು ಲಕ್ಷಕ್ಕೂ ಹೆಚ್ಚಿನ ಮತಗಳ ಅಂತರದಿಂದ ಡಿಕೆ ಸುರೇಶ್ ಅವರೇ ಗೆಲ್ತಾರೆ.
ಹೌದು.